ಸ್ನೇಹಿತರೆ ನಮಸ್ಕಾರ. ಇವತ್ತು ನಮ್ಮ ಜೊತೆಗೆ ನಮ್ಮ ಧ್ವನಿಯ ಸಕ್ರಿಯ ಸದಸ್ಯರಾದ ರಾಜೇಶ್ ಗೌಡರು ನಮ್ಮ ಜೊತೆಗಿದ್ದಾರೆ. ಮೊನ್ನೆ ನಡೆದ ನೇಹಾ ಪ್ರಕರಣದ ಬಗ್ಗೆ ನಾವೊಂದೆರಡು ಮಾತಾಡೋಕೆ ಬಂದಿದ್ದೀವಿ. ನಮಸ್ಕಾರ ರಾಜೇಶ್ ಗೌಡ್ರೆ.
ನಮಸ್ಕಾರ.
ಆ, ಗೌಡ್ರೆ, ಈಗ ಚುನಾವಣೆ ಸಮಯ, ಪ್ರತಿಯೊಬ್ಬರು ಕೂಡ ನಮ್ಮ ಪಕ್ಷಕ್ಕೆ ಓಟ್ ಹಾಕಿ ನಮ್ಮ ಪಕ್ಷಕ್ಕೆ ಓಟ್ ಹಾಕಿ ಅಂದ್ಬಿಟ್ಟು ಎಲ್ಲರೂ ಮನೆ ಮನೆ ಬಾಗಿಲಿಗೆ ಹೋಗಿ ಓಟ್ ಕೇಳ್ತಾ ಇದ್ದಾರೆ. ಅದರಲ್ಲಿ ತಪ್ಪೇನಿಲ್ಲ. ಆದ್ರೆ ಇಲ್ಲಿ ಒಂದು ಕೋಮುವಾದಿ ಪಕ್ಷ ಅಂತ ಏನು ಕರಿತೀವಿ ಬಿಜೆಪಿ ಅವರನ್ನ, ಅವರು ಬಂದ್ಬಿಟ್ಟು ಅಲ್ಲಿ ಹೋಗಿ ರಾಜಕಾರಣ ಮಾಡೋಕ್ಕೋಸ್ಕರ ಅಲ್ಲಿ ಹೋಗಿ ಆ ಹುಡುಗಿಯ ತಂದೆ ಬಾಯಲ್ಲಿ ಹೇಳಿಸ್ತಾರೆ, ಕಾಂಗ್ರೆಸ್ ಗೌರ್ಮೆಂಟ್ ಇರೋದ್ರಿಂದಲೇ ಈ ತರದೆಲ್ಲ ಆಗ್ತಾ ಇದೆ ಅಂತ ಒಂದು ಬಿಂಬ ಕೊಟ್ಟಿದ್ದಾರೆ. ಆದ್ರೆ ಇವರು ಒಂದು ಓಟಿನ ರಾಜಕಾರಣಕ್ಕಾಗಿ ಅವ್ರ ಮನೆಗಳಿಗೆ ಹೋಗಿ ಅವ್ರ ತಂದೆ ಬಾಯಲ್ಲಿ ಈ ತರ ಹೇಳಿಸ್ತಾರೆ. ಇದು ನಿಮ್ಗೆ ಸರಿ ಅನ್ಸುತ್ತಾ?
ಇದು ಯಾವುದೇ ಕಾರಣಕ್ಕೂ ಸರಿ ಹೋಗಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಸಾಧಾರಣವಾಗಿ ಎಲ್ಲರೂ ಅದೇ ಥರನೇ ಮಾತಾಡ್ಕೊಳ್ಳೋದು. ಒಂದು ಯಾವ್ದಾದ್ರು ಒಂದು ಘಟನೆ ನಡೆದಾಗ ಮೊದಲು ಅಲ್ಲಿ ಪೊಲೀಸರು ಬರ್ತಾರೆ, ಮಹಾಜರ್ ಮಾಡ್ತಾರೆ, ಆಮೇಲೆ ಆ ಆರೋಪಿನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದ ನಂತರ ಸ್ಟೇಷನ್ಗೆ ಹೋಗ್ತಾರೆ. ಆಮೇಲೆ ಅವರನ್ನು ಇದಕ್ಕೆ ಏನೋ ಕೋರ್ಟ್ಗೆ ಹಾಜರುಪಡಿಸಿ ಅಲ್ಲಿಂದ ಮುಂದಿನ ತನಿಖೆಗೆ ಸ್ಟೇಷನ್ ಕರ್ಕೊಂಬಂದು ನಂತರ ಅವರು ಚಾರ್ಜ್ ಶೀಟ್ ಹಾಕಿ ರಿಪೋರ್ಟ್ ಕೊಟ್ಟು ಕೋರ್ಟ್ ಏನು ತೀರ್ಮಾನ ತಗೊಳ್ತದೋ ಆ ತೀರ್ಮಾನ ಅಂತ ತಗೊಳ್ತಾರೆ.
ಹೌದು,
ಇವರು ಹೇಳಿಕೆ ಕೊಡೋ ಥರ ಇಮ್ಮಿಡಿಯೇಟ್ ಆಗಿ ಸಾರ್ವಜನಿಕರು ಅಥವಾ ವಿದ್ಯಾರ್ಥಿಗಳು ಅಥವಾ ಈ ಕೋಮುವಾದಿ ಸಂಘ ಪರಿವಾರದವರು ಅಥವಾ ಅವರ ಮನೆಯವರು ಹೇಳ್ದಂಗೆ ಎನ್ಕೌಂಟ್ರ್ ಮತ್ತು ಗಲ್ಲಿಗೇರಿಸುವಂಥದ್ದು ಈ ಪ್ರಕ್ರಿಯೆಗಳು
ಅದು ಕಾನೂನು ರೀತಿಯಲ್ಲೇ ಆಗ್ಬೇಕು, ಆಗೋದಿಲ್ಲ.
ತಕ್ಷಣವೇ ಆಗೋದಿಲ್ಲ.
ಓಕೆ, ಈ ನಮ್ಮ ದೇಶದ ಕಾನೂನಿನ ಒಂದು ಮಿತಿಯೊಳಗಡೆ ನಾವು ಮಾತಾಡಬೇಕಾಗತ್ತೆ. ಸೊ ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ಬಿಜೆಪಿಯ ರಾಜ್ಯಾಧ್ಯಕ್ಷ ರಾಜ್ಯದಾದ್ಯಂತ ಕರೆ ಕೊಡ್ತಾರೆ, ಅವರನ್ನು ಗಲ್ಲಿಗೆ ಏರಿಸ್ಬೇಕು ಇಮಿಡಿಯೇಟ್ ಆಗಿ ಅಂದ್ಬಿಟ್ಟು. ಇಲ್ಲಿ ನನಗೊಂದು ಅರ್ಥ ಆಗ್ತಾ ಇಲ್ಲ, ಅವನನ್ನು ಗಲ್ಲಿಗೆ ಏರ್ಸೋದು ಯಾರು ಬೇಡ ಅಂದಿದ್ದಾರೆ? ನಮ್ಮ ರಾಜ್ಯದಲ್ಲಾಗ್ಲಿ ಅಥವಾ ದೇಶದಲ್ಲಾಗ್ಲಿ ಯಾರೇ ಆಗ್ಲಿ, ಯಾವ ಪಕ್ಷದವರೇ ಆಗ್ಲಿ, ಯಾರಾದ್ರೂ ಬೇಡ ಅಂದಿದಾರ? ಅವನು ಆ ಕೃತ್ಯ ಮಾಡಿರೋದು ಹೌದು, ಅವನು ಆ ಸ್ಪಾಟಲ್ಲಿ ಸಿಕ್ಕಾಕೊಂಡಿದ್ದಾನೆ, ಒನ್ ಅವರಲ್ಲಿ ಅವನನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು, ಎಲ್ಲರೂ ಜನರಿಗೆ ಗೊತ್ತಿದೆ. ಆದ್ರೆ ಇವರು ಹೇಳ್ತಾ ಇರೋದೇ ಬೇರೆ, ಈಗಲೇ ಆಗ್ಬೇಕು ಈಗಲೇ ಆಗ್ಬೇಕು ಅಂತ.
ಅಂದ್ರೆ ಈಗಲೇ ಆಗ್ಬೇಕು ಅಂತಂದ್ರೆ ಅವ್ರಿಗೆ ಈಗ ಚುನಾವಣೆ ಹತ್ರದಲ್ಲಿದೆ, ಓಟು ಜಾಸ್ತಿ ಬೇಕಾಗಿರೋದ್ರಿಂದ ಅವ್ರಿಗೆ ಈಗಲೇ ಈಗಲೇ ತಕ್ಷಣನೇ ಆಗ್ಬೇಕಾಗಿದೆ.
ಅದೇ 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 ವೋಟ್ ಜಾಸ್ತಿ ಬೇಕಾಗಿದೆ ಅಲ್ಲ, ಇವ್ರಿಗೆ ವೋಟ್ ಜಾಸ್ತಿ ಬೇಕು ಅಂತ ಕಾನೂನನ್ನು ಬದಲು ಮಾಡೋಕ್ಕಾಗಲ್ವಲ್ಲ ಗೌಡ್ರೆ?
ಯಾವುದೇ ಕಾರಣಕ್ಕೂ ಇಲ್ಲ. ಈಗ ನಮ್ಮಲ್ಲಿ ಇರ್ತಕ್ಕಂಥದ್ದು ಅಂಬೇಡ್ಕರ್ ಬರೆದ ಸಂವಿಧಾನವೇ ಹೊರತು ಬೇರೆ ಯಾವ ಸಂವಿಧಾನನೂ ಇಲ್ಲ.
ಹೌದು, ಹ್ಮ್ ಇಲ್ಲ,
ಆ ಸಂವಿಧಾನದ ಪ್ರಕಾರ ಏನು ನ್ಯಾಯಯುತವಾಗಿ ಕಾನೂನು ಇದೆ ಆ ಕಾನೂನಿನ ಪ್ರಕಾರನೇ ಪೊಲೀಸರಾಗ್ಲಿ ಅಥವಾ ನ್ಯಾಯಾಧೀಶರಾಗ್ಲಿ ಅದು ಕ್ರಮ ತಗೊಳ್ಬೇಕಾಗತ್ತೆ. ಸರ್ಕಾರನೂ ಕೂಡ ಅವ್ರನ್ನ ಹಿಂಬಾಲಿಸುತ್ತೆ.
ಈಗ ನಾನು ಬಿಜೆಪಿಯವರಿಗೆ ಏನ್ ಕೇಳ್ತಾ ಇದ್ದೀನಿ ಅಂತಂದ್ರೆ, ಸರಿ ಆಯ್ತು, ನಿಮ್ಮ ಪ್ರಕಾರ ಕಾನೂನಿನಲ್ಲಿ ತುರಂತ ಅಂದ್ರೆ ಇವತ್ತು ನಡೆದಿದೆ ಘಟನೆ ನಾಳೆನೇ ನೀವು ಗಲ್ಲಿಗೇರಿಸ್ಬೇಕು ಅನ್ನೋದೇನಾದ್ರು ಕಾನೂನು ಇದ್ದಿದ್ರೆ ಮಾಡ್ಬೋದಿತ್ತಲ್ಲ ಇವರೇನೆ, ಯಾರು ಬೇಡ ಅಂತಿದ್ದಾರೆ ಇವರಿಗೆ? ಇಲ್ಲ,
ಅಲ್ಲ, ಅದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಡ್ತದಲ್ಲ ತಿದ್ದುಪಡಿ.
ಹಂಗಲ್ಲ ನಾ ಹೇಳ್ತಿರೋದು.
ಹ್ಮ್
ತಿದ್ದುಪಡಿ ಕೇಂದ್ರ ಸರ್ಕಾರಕ್ಕೆ ಒಳಪಡ್ತದೆ ಎಲ್ಲ ನಿಜ. ಅಷ್ಟೆಲ್ಲ ಇವರಿಗೆ ಅರ್ಜೆಂಟ್ ಇದ್ರೆ ಈಗ ಕೇಂದ್ರ ಸರ್ಕಾರದಲ್ಲಿ ಇವ್ರದೇ ಅಲ್ವಾ ಪಕ್ಷ ಇರೋದು, ಸೊ ಇಮಿಡಿಯೇಟ್ ಆಗಿ ಮಾಡ್ಲಿ, ನಾವೇನ್ ಬೇಡ ಅಂತೀವಿ ಕೊಡ್ರೆ, ನಾವು ಅದಕ್ಕೆ ಬೆಂಬಲ ನೀಡ್ತೀವಿ.
ಹೌದು, ಹಾ ಮಾಡ್ಬೋದು.
ಹೌದು, ಬಟ್ ಆದ್ರೆ ಇವರು ಅವರಿಗೆ ಮೂಲ ಇವರಿಗೆ ನ್ಯಾಯ ದೊರಕಿಸ್ಬೇಕು ಅನ್ನೋ ಉದ್ದೇಶ ಇಲ್ಲ.
ಹಾ ಇಲ್ಲ,
ಇವರಿಗೆ ಈಗ ಎಲೆಕ್ಷನ್ ಹತ್ರ ಇದೆ.
ಅವರ ಜನಪ್ರಿಯತೆನೇ ಮುಖ್ಯ ಆಗ್ತದೆ.
ಹೌದು ಹೌದು. ಇದ್ರಲ್ಲಿ ಇನ್ನೊಂದು ವಿಶೇಷತೆ ಏನಂತಂದ್ರೆ, ಅದೇ ತರ ಇಲ್ಲಿ ಜೆ ಪಿ ನಗರದಲ್ಲಿ ಒಂದು ಘಟನೆ ನಡೀತು.
ಹ್ಮ್
ಅಲ್ಲಿನೂ ಇದೇ ತರ ಅವನು ಚೂರಿಯಲ್ಲಿ ಚುಚ್ಚಿ ಒಂದು ಹುಡುಗಿನ ಸಾಯಿಸ್ತಾನೆ. ಆ ಹುಡುಗಿ ಅಮ್ಮ ಬಂದ್ಬಿಟ್ಟು ಹುಡುಗನ ಸಾಯಿಸ್ತಾಳೆ. ಬಟ್ ಇಲ್ಲಿ ಯಾರು ಹೋಗಲ್ಲ, ಎಲ್ಲರೂ ಸ್ವಲ್ಪ ಬಿಸಿ, ಹುಬ್ಬಳ್ಳಿಲಿ ಬಿಸಿ ಇರ್ತಾರೆ.
ಎಲ್ಲ ಎಲ್ಲ ಚಾನಲ್ಗಳು ಹುಬ್ಬಳ್ಳಿಯಲ್ಲೇ ಬ್ಯುಸಿಯಾಗಿರ್ತವೆ.
ಯಾಕಂದ್ರೆ ಇಲ್ಲಿ ಒಂದೇ ಧರ್ಮದವರಾಗಿರ್ತಾರೆ, ಕೊಲೆ ಮಾಡಿದವನು ಮತ್ತೆ ಕೊಲೆ ಆದವರು ಒಂದೇ ಧರ್ಮದವರಾಗಿರ್ತಾರೆ.
ಅಲ್ಲಿ ಅಲ್ಲಿ ಎರಡು ಧರ್ಮ ಸೇರ್ಕೊಂಡಿರ್ತವೆ.
ಅಲ್ಲಿ ಧರ್ಮ ಬೇರೆ ಬೇರೆ ಇರ್ತದೆ. ಸೊ ಅಲ್ಲಿ ಇವರಿಗೆ ಯಾವತ್ತು ಹೆಣದ ರಾಜಕೀಯ ಮಾಡೋದು ಜಾಸ್ತಿ ಅಲ್ವಾ.
ಒಂದು
ಸೊ ಎಲ್ಲಿ ಈ ಸಲ ಏನಂತಂದ್ರೆ ಎಲ್ಲೂ ಏನೂ ಒಂದು ಗಲಭೆ ಆಗಿರ್ಲಿಲ್ಲ, ಆ ತರ ಸಂದರ್ಭಗಳು ಕ್ರಿಯೇಟ್ ಆಗಿರ್ಲಿಲ್ಲ, ದುರಂತಕ್ಕೆ ಇದು ಆಗೋಯ್ತು.
ನಮ್ಮ ದುರದೃಷ್ಟ ಏನಂತಂತಂದ್ರೆ, ಈ ನಮ್ಮ ಮಾಧ್ಯಮ ಮಿತ್ರರುಗಳಿದ್ದಾರಲ್ಲ, ಕೆಲವು ಮಾರ್ಕೊಂಡೋಗಿರ್ಬೋದು, ಕೆಲವು ಭಯ ಪಡುವಂತ ಮಾಧ್ಯಮಗಳೇ ಇರ್ಬೋದು.
ಹ್ಮ್ ಹೌದು, ಓಕೆ,
ಈ ಈ ಮಾಧ್ಯಮಗಳೆಲ್ಲ ಸೇರ್ಕೊಂಡು ಏನ್ ಮಾಡ್ತವೆ, ಇಂಥ ಒಂದು ಕಾರಣಗಳನ್ನ ಆ ಒಂದು ಕೋಮಿನ ಮೇಲೆ ಹಾಕೋದಕ್ಕೆ ಪ್ರಯತ್ನ ಪಡ್ತವೆ.
ಹೌದು.
ಅದು ಯಾವ ಕಾರಣಕ್ಕೆ ಅಂತ ನಮ್ಗೆ ಇದುವರೆಗೂ ಅರ್ಥ ಆಗ್ತಾ ಇಲ್ಲ.
ಇಲ್ಲ, ಈಗ ನಮ್ಗೆ ಕಾರಣ ಅರ್ಥ ಆಗ್ಲಿ ಆಗದೆ ಇರ್ಲಿ, ಬಟ್ ಇವತ್ತು ನಾವ್ ಯಾಕೆ ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದೀವಿ ಅಂತ ನಿಮ್ಗೆ ಅರ್ಥ ಆಗಿರ್ಬೇಕು.
ಮಾಧ್ಯಮಗಳು ಸರಿಯಾಗಿ ಜನಗಳಿಗೆ ವಿಷಯ ತಲುಪಿಸಲ್ಲ, ಅದಕ್ಕೋಸ್ಕರ ಮಾತಾಡ್ತಾ ಇಲ್ಲ.
ಆ ನಿಜವನ್ನ ಅವರು ತೋರಿಸ್ತಾ ಇಲ್ಲ, ಸತ್ಯವನ್ನ ಬಯಲು ಮಾಡ್ತಾ ಇಲ್ಲ. ಕೆಲವೊಬ್ರು ಭಯದಿಂದ ಕೆಲಸ ಮಾಡ್ತಾರೆ, ಕೆಲವೊಬ್ರು ಹಣಕ್ಕಾಗಿ ಕೆಲಸ ಮಾಡ್ತಾರೆ.
ಹ್ಮ್
ಅಂದ್ರೆ ಎಲ್ಲರೂ ಹಣಕ್ಕಾಗಿ ಮಾಡ್ಲೇಬೇಕು ಕೆಲಸನ, ಆದ್ರೆ ಇವ್ರು ಬರೀ ಹಣಕ್ಕಾಗಿ ಬದುಕಿದ್ದಾರೆ ಅಂತ ಹೇಳ್ಬೋದು.
ಹ್ಮ್
ಎಲ್ಲರೂ ತಿನ್ನಕ್ಕಾಗಿ ಬದುಕ್ತಾರ ಅಥವಾ ಬದುಕಕ್ಕಾಗಿ ತಿಂತಾರ ಅಂತಾರಲ್ಲ, ಆ ತರ ಇವರು ಹಣ ಮಾಡಕ್ಕೋಸ್ಕರನೇ ಮಾಧ್ಯಮ ಮಾಡ್ಕೊಂಡಿದ್ದಾರೆ, ಜನರಿಗೆ ಸತ್ಯ ತೋರ್ಸಕ್ಕಲ್ಲ.
ಬದುಕಕ್ಕಾಗಿ ತಿಂತಾರೆ.
ಸೊ ಆ ದೃಷ್ಟಿಯಿಂದನೇ ನಮ್ಮ ಎಲ್ಲ ಕಡೆನೂ ಇವಾಗ ಯೂಟ್ಯೂಬ್ ಚಾನೆಲ್ಗಳು ಜಾಸ್ತಿ ಆಗಿರೋ ಉದ್ದೇಶ ಅದೇ ಗೌಡ್ರೆ.
ಇದಕ್ಕೆ ನೀವು ನಿಮಗೆ ಗೊತ್ತಿರ್ಬೋದು ಅನ್ಸುತ್ತೆ, ಮಂಗಳೂರಲ್ಲಿ ಒಂದು ಘಟನೆ ನಡೀತು.
ಹೌದು, ಮಂಗಳೂರು, ಉಡುಪಿ
ಹಾ, ಒಬ್ಬ ಹಿಂದೂ ಹುಡುಗ ಬಂದು ಒಂದು ಮುಸ್ಲಿಂ ಕುಟುಂಬ ಪೂರ್ತಿ ಅವನು ಕೊಂದಾಕ್ಬಿಡ್ತಾನೆ. ಅದ್ರ ಬಗ್ಗೆ ಸ್ವಲ್ಪ ವಿವರ ವಿವರವಾಗಿ ಹೇಳಿ.
ಚೌಗಲೆ ಅಂತ ಅಂತಕ್ಕಂಥ ವ್ಯಕ್ತಿ ನಾಲ್ಕು ಜನನ್ನ ಒಂದೇ ಕುಟುಂಬದ ಮುಸ್ಲಿಂ ಇವ್ರ ಕುಟುಂಬ, ಒಂದೇ ಕುಟುಂಬದ ನಾಲ್ಕು ಜನನ್ನ ಮನೆಗೆ ಹೋಗಿ ಹಾಡ ಹಗಲೆ ಕೊಚ್ಚಿ ಸಾಯಿಸ್ತಾನೆ. ಅಷ್ಟಾದ್ರೂ ಕೂಡ ಯಾರೂ ಕೂಡ ಒಬ್ರು ಬಿಜೆಪಿಯವ್ರು ಬಂದು ಎಲ್ಲೂ ಪ್ರೊಟೆಸ್ಟ್ ಮಾಡಿದ್ ನಾನ್ ನೋಡಿಲ್ಲ, ನೀವು ನೋಡಿದ್ದೀರಾ?
ಇಲ್ಲ, ನೋಡ್ಲಿಲ್ಲ.
ಹಾ, ಅದೇ ತರ ಸೌಜನ್ಯ ಕೇಸು.
ಅಲ್ಲ, ಪ್ರೊಟೆಸ್ಟ್ ಯಾಕೆ ಮಾಡ್ತಿಲ್ಲ ಅಂತಂತಂದ್ರೆ ನಮ್ಮ ಮಾಧ್ಯಮಗಳು ತೋರ್ಸಲ್ಲ ಅದನ್ನ.
ಹ್ಮ್ ಅಲ್ಲಲ್ಲ, ಮಾಧ್ಯಮ ಎಲೆಕ್ಷನ್ ಹತ್ರ ಬಂದಿರ್ಲಿಲ್ಲ ಮೊದಲೇ.
ಅಲ್ಲ, ಪ್ರೊಟೆಸ್ಟ್ ಅಲ್ಲ ಅಲ್ಲ ಅಲ್ಲ, ಅದು ಪ್ರೊಟೆಸ್ಟ್ ಮಾಡಿದ್ರು ಅದನ್ನು ತೋರ್ಸಲ್ಲ.
ಮೊದಲೇ ಕಾರಣ. ಹ್ಮ್
ಕಾರಣ ಏನಂತಂದ್ರೆ ಅವ್ರಿಗೆ ಅಡ್ವರ್ಟೈಸ್ ಸಿಗಲ್ಲ, ಬಾ ಜಾಹೀರಾತು ಸಿಗೋದಿಲ್ಲ ಅಂತ, ಟಿ ಆರ್ ಪಿ ಸಿಗಲ್ಲ.
ಅದೇ ಅದೇ ನಾನೇ ಟಿ ಆರ್ ಪಿ ಸಿಗಲ್ಲ ಅಂತ. ಅದೇ ಥರ ಸೌಜನ್ಯ ಕೇಸನ್ನ ನಾವು ನೋಡಿದ್ದೀವಿ, ತುಂಬ ಹೋರಾಟಗಳಲ್ಲಿ ಕೆಲವೊಂದು ಟೈಮ್ ಭಾಗಿ ಕೂಡ ಆಗಿದ್ದೀವಿ. ರಾಜ್ಯದಾದ್ಯಂತ ಆಯಿತು, ದೇಶದಲ್ಲೇ ಆಯಿತು, ಬೇರೆ ದೇಶದಲ್ಲೂ ಕೂಡ ಆಯಿತು. ಇಷ್ಟಾದರೂ ಕೂಡ ಬಿಜೆಪಿಯಲ್ಲೂ ಕಾಣಿಸ್ಕೊಂಡಿಲ್ಲ. ಯಾಕಂದ್ರೆ ಅದರಿಂದ ಇವರಿಗೆ ಮತ ಬರಲ್ಲ. ಓಟ್ ಬರೋದಿದ್ರೆ ಮಾತ್ರ ಇವರು ಸ್ಟ್ರೈಕ್ ಮಾಡ್ತಾರೆ. ಆದ್ರೂ ಒಂದೇ ಧರ್ಮದವರಾಗಿರ್ಬಾರ್ದು, ಬೇರೆ ಬೇರೆ ಧರ್ಮದವರಾದ್ರೆ ಮಾತ್ರ ಇವರು ಮಾಡ್ತಾರೆ.
ಅಪರಾಧಿ ಅನ್ಯ ಕೋಮಿನವನ ಆಗಿರ್ಬೇಕು.
ಆಗಿರ್ಬೇಕು ಇವ್ರ ಅಜೆಂಡಾ ಅಷ್ಟೇನೆ.
ಅವ ಅದು ಒಬ್ಬ ಮುಸಲ್ಮಾನ ಆಗಿರ್ಬೋದು, ಒಬ್ಬ ಕ್ರೈಸ್ತ ಆಗಿರ್ಬೋದು.
ಸರ್, ಈಗ ಅವರಿಗೆ ಈಗ ಬೇರೆ ಆಪ್ಷನ್ ಇಲ್ಲ. ಒಂದು ಪಾಕಿಸ್ತಾನ, ಇಲ್ಲಾಂದ್ರೆ ಹಿಂದೂ, ಇಲ್ಲಾಂದ್ರೆ ಮುಸ್ಲಿಮು, ಇಲ್ಲಾಂದ್ರೆ ಕ್ರಿಶ್ಚಿಯನ್ನು, ಇಲ್ಲಾಂದ್ರೆ ದಲಿತ, ಇಲ್ಲಾಂದ್ರೆ ಹ್ಮ್
ಇದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ ನಿಮ್ಗೆ. ಹಿಂದಿನ ಸರ್ಕಾರದಲ್ಲಿ ಗೃಹ ಮಂತ್ರಿಗಳು ಒಬ್ಬರಿದ್ರು, ಅರಗ ಜ್ಞಾನೇಂದ್ರ ಅಂತ.
ಹ್ಮ್ ಹ್ಮ್ ಹಾ ಕೇಳಿದ್ದೀನಿ.
ಅವರು ನಮ್ಮ ಪಾದರಾಯಪುರದಲ್ಲಿ ಒಂದು ಘಟನೆ ನಡೀತದೆ.
ಹ್ಮ್ ಹ್ಮ್
ಅದು ವೈಯಕ್ತಿಕವಾಗಿ ನಡೆದಂತ ಒಂದು ಘಟನೆ ನಮಗ್ ತಿಳಿದ ಮಟ್ಟಿಗೆ.
ಓಕೆ ಹಾ
ಅವ್ರೇನ್ ಮಾಡ್ತಾರೆ, ಇದನ್ನ ಈ ಸರ್ಕಾರದ್ದೇ ಕಾರ್ಯಕ್ರಮ ಅಂತ ಮಾಡ್ಕೊಂಡ್ಬಿಡ್ತಾರೆ.
ಓಕೆ ಓಕೆ ಓಕೆ
ಒಬ್ಬ ಗೃಹ ಮಂತ್ರಿ ಬಂದ್ಬಿಡ್ತಾರೆ ಆ ಮಟ್ಟಕ್ಕೆ.
ಓಕೆ
ಅದು ವೈಯಕ್ತಿಕ ಕಾರಣದಿಂದ ಅವನೇನ್ ಮಾಡಿರ್ತಾನೆ, ಒಬ್ಬ ಕೊಲೆ ಮಾಡಿರ್ತಾನೆ, ಒಬ್ಬ ಮುಸಲ್ಮಾನ್ ಹುಡುಗ ಕೊಲೆ ಮಾಡಿರ್ತಾನೆ.
ಹ್ಮ್ ಹ್ಮ್
ಇವರು ಒಂದು ಹಿಂದೂ ಹೆಣನೇ ಉರುಳೋಯ್ತು ಅಂತೇಳಿ ಅಲ್ಲಿಗೆ ಬಂದ್ಬಿಡ್ತಾರೆ.
ಹ್ಮ್ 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 ಓಕೆ
ಯಾರು ಗೃಹ ಮಂತ್ರಿಗಳೇ ಬಂದ್ಬಿಡ್ತಾರೆ, ಅಧಿಕಾರಿಗಳನ್ನೆಲ್ಲ ಕರೆದ್ಬಿಡ್ತಾರೆ. ಇಮ್ಮಿಡಿಯೇಟ್ ಇದು ತನಿಖೆ ಆಗ್ಬಿಡ್ಬೇಕು, ಇದನ್ನ ವರದಿ ಸಲ್ಲಿಸ್ಬಿಡ್ಬೇಕು ನೀವು, ಹಂಗೆ ಹಂಗೆ ಅಂತಾರೆ. ಆಮೇಲೆ ಮಾರನೇ ದಿನ ಮಾಜರಾಗಿ ಏನು ಡೆತ್ ರಿಪೋರ್ಟ್ ಬರುತ್ತಲ್ಲ, ಆ ಡೆತ್ ರಿಪೋರ್ಟ್ ಬಂದಾಗ ಅದರಲ್ಲಿ ಇವನು ಕ್ರಿಶ್ಚಿಯನ್ ಅಂತ ಬಂದ್ಬಿಡ್ತದೆ ಸರ್ಟಿಫಿಕೇಟ್.
ಹ್ಮ್ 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 ಓಕೆ ಓಕೆ ಓಕೆ
ಆ ಸರ್ಟಿಫಿಕೇಟ್ ನೋಡ್ಬಿಟ್ಟು ಇವನ್ ಕ್ರಿಶ್ಚಿಯನ್ ಅಲ್ವಾ, ಇವನ್ ನಮಗೆ ಸಂಬಂಧ ಇಲ್ಲ ಅಂತೇಳಿ ಅವನು ಯಾರೋ ಒಬ್ಬ ಅವ್ರಿಗೆ ವೈಯಕ್ತಿಕ ಕಾರಣಗಳಿಂದ ಜಗಳ ಅಂತ ಕಣ್ರಿ, ಅದಕ್ಕೋಸ್ಕರ ಅದು ಅವ್ರವ್ರಿಗೆ ಸಂಬಂಧಪಟ್ಟಿದ್ದು, ಇದನ್ನ ನ್ಯಾಯಾಲಯಕ್ಕೆ ಸಲ್ಲಿಸೋದಕ್ಕೆ ಹೇಳಿದೀವಿ, ಮುಂದಿನ ವಾರ ದಿನ ನಮ್ಮ ಇಲಾಖೆಯವ್ರು ನೋಡ್ಕೊಂತಾರೆ ಅಂತೇಳಿ ಅವರು ಮಿನಿಸ್ಟ್ರು ನಮ್ಮ ಮಿನಿಸ್ ನಮ್ಮ ಮಿನಿಸ್ಟ್ರು ಎಸ್ಕೇಪ್ ಆಗ್ಬಿಡ್ತಾರೆ.
ಹ್ಮ್ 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 ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಎಸ್ಕೇಪ್ ಆಗೋದು
ಇದು ಇದು ಬಿಜೆಪಿ ಅಧಿಕಾರದಲ್ಲಿದ್ದಾಗ ನಡೆದಂತ ಒಂದು ಘಟನೆ.
ಆಗಿರ್ತಕ್ಕಂಥ ಘಟನೆ ಘಟನೆ
ಈ ತರ ಘಟನೆಗಳು ಬೇಕಾದಷ್ಟು ನಡೆದಿದೆ.
ಈಗ ಮುಂಬೈಲಿ ತಾಜ್ದು ಅಟ್ಯಾಕ್ ಆಯ್ತಲ್ವಾ, ಸೊ ಅಲ್ಲಿ ಅಜ್ಮಲ್ ಕಸಬ್ ಅನ್ನೋನು ಅರೆಸ್ಟ್ ಆಗ್ತಾನೆ.
ಹೌದು. ಹ್ಮ್
ಲಾಸ್ಟಲ್ಲಿ ಒಬ್ಬನು ಉಗ್ರಗಾಮಿ ಸಿಗ್ತಾನೆ. ಅವನು ಹಿಡಿದು ಮಾರನೇ ದಿನನೇ ತಗೊಂಡೋಗಿ ಅವನಿಗೆ ಗಲ್ಲಿಗೆ ಹಾಕ್ಲಿಲ್ಲ. ಕಾನೂನು ಪ್ರಕ್ರಿಯೆ ನಡೆದು ಕೆಲವು ವರ್ಷಗಳ ನಂತರ ಅವನನ್ನು ಗಲ್ಲಿಗೆ ಹಾಕ್ತಾರೆ. ಸೊ ಅದೇ ರೀತಿ ಇಲ್ಲೂ ಕೂಡ ಮಾಡ್ಬೋದಲ್ಲ. ಈಗ ಬಿಜೆಪಿ ಅವರಿಗೆ ನಾನೇನ್ ಹೇಳ್ತಾ ಇದ್ದೀನಿ, ನೀವು ಖಂಡಿತವಾಗಿಯೂ ನಿಮ್ಗೆ ಅವ್ರ ಮೇಲೆ ಅಷ್ಟೊಂದು ಕಾಳಜಿ ಇದ್ದಿದ್ದಿದ್ರೆ ನೀವು ಇನ್ನೂ ಮಾಡ್ಬೇಕಾದ ಕೆಲಸ ಸಾಕಷ್ಟಿದೆ. ಪೊಲೀಸ್ ಇಲಾಖೆ ಏನು ತನಿಖೆ ಮಾಡ್ತಾ ಇದೆ, ಆ ನಿಟ್ಟಿನಲ್ಲಿ ಅವ್ರು ತನಿಖೆ ಮಾಡ್ತಾರೆ. ಬಟ್ ನ್ಯಾಯಾಲಯದಲ್ಲಿ ನೇಹಾ ಕುಟುಂಬದವರಿಗೆ ನ್ಯಾಯ ದೊರಕಬೇಕು ಅಂತಂದ್ರೆ ನೀವು ಮಾಡ್ಬೇಕಾಗಿರೋದು ಇಷ್ಟೇನೆ. ಅಲ್ಲಿ ನಿಮ್ಮ ನಿಮ್ಮ ಕಡೆಯಿಂದ ನ್ಯಾಯವಾದಿಗಳನ್ನ ನೀವು ಅವರಿಗೆ ನೀಡಬೇಕಾಗತ್ತೆ. ಯಾಕಂದ್ರೆ ಬೇರೆಯವರು ಏನಾದ್ರು ನ್ಯಾಯವಾದಿಗಳು ಅಲ್ಲಿ ಹೋಗಿ ಏನಾದರೂ ಕೇಸಲ್ಲಿ ಅವರು ಸೋತು ಅಥವಾ ಇವನಿಗೆ ಏನಾದ್ರೂ ಶಿಕ್ಷೆ ಆಗಿಲ್ಲ ಅಂತಂದ್ರೆ ನೀವು ಕಾಂಗ್ರೆಸ್ ಸರ್ಕಾರದಿಂದನೇ ಆಯ್ತು ಅಂತ ಅಂದ್ರೂ ಆಶ್ಚರ್ಯ ಇಲ್ಲ. ಆದ ಕಾರಣ ನೀವು ನಿಮ್ಮವರನ್ನೇ ಅಲ್ಲಿ ಅವ್ರಿಗೆ ಕಳಿಸ್ಕೊಟ್ರೆ ಒಳ್ಳೇದು. ಏನಂತೀರಿ ಗೌಡ್ರೆ?
ಅಲ್ಲ, ಈಗ
ಬೇರೆಯವ್ರ ಮೇಲೆ ನಂಬಿಕೆ ಇಲ್ಲ ಅಂತಂದ್ರೆ ಇವರೇ ನ್ಯಾಯ ಕೊಡಿಸ್ಬೋದಲ್ಲ
ಅಧಿಕಾರಿಗಳು ನ್ಯಾಯಾಂಗ ತನಿಖೆ ನಡೆಸ್ಬೇಕಾದ್ರಾಗ್ಲಿ ಅಥವಾ ಪೊಲೀಸ್ ತನಿಖೆ ನಡೆಸ್ಬೇಕಾದ್ರಾಗ್ಲಿ, ಇವರು ನಮ್ಮ ಅಧಿಕಾರಿಗಳ ಮೇಲೆ ನಮ್ಮ ನಂಬಿಕೆ ಇಲ್ಲ ಅಂತಂದ್ಮೇಲೆ ಕೇಂದ್ರ ಸರ್ಕಾರದ ಮೇಲೆ, ಸಿ ಬಿ I ಮೇಲೆ ಯಾಕೆ ನಂಬಿಕೆ ಇಡಬೇಕು?
ಸರ್? ಈಗ
ಫಸ್ಟ್ ಇಲ್ಲಿಂದ ಇಲ್ಲಿಂದ ಇದು ಸರ್ಕಾರದ ಮೇಲೆ ನಂಬಿಕೆ ಇಡ್ಬೇಕಲ್ವಾ?
ಹೌದು.
ತದನಂತರ ಬೇರೆ ನಮ್ಮವರು ಅಲ್ಲಿ
ಅಲ್ಲ ಸರ್, ಈಗ ಈಗ ನಿಮ್ಗೆ ಇನ್ನೊಂದು ಮಾತು ಹೇಳ್ತೀನಿ. ಆ, ಈಗ ಮಣಿಪುರದಲ್ಲಿ ಒಂದು ಘಟನೆ ಆಗುತ್ತೆ, ಒಂದಲ್ಲ ಸುಮಾರು ಆಗಿದೆ, ಆದರೆ ಕೆಲವೇ ಕೆಲವು ನಮ್ಮ ಕಣ್ಣಿಗೆ ಕಂಡಿರೋದು. ಯಾಕಂದ್ರೆ ಯಾವ ಮಾಧ್ಯಮದವರು ಕೂಡ ಅಲ್ಲಿ ತೋರಿಸಿಲ್ಲ. ಮಣಿಪುರದಲ್ಲಿ ಗಲಾಟೆ ಆಗೋದು, ಮಹಿಳೆಯರ ಬೆತ್ತಲೆ ಮೆರವಣಿಗೆ, ಅತ್ಯಾಚಾರ, ಕೊಲೆ ಇದೆಲ್ಲ ನಡೆಯುತ್ತೆ. ಅಲ್ಲಿ ಯಾರಿರೋದು? ಯಾರ ಸರ್ಕಾರ ಇದೆ ಅಲ್ಲಿ? ಇವ್ರದೇ ಬಿಜೆಪಿ ಸರ್ಕಾರ ತಾನೇ ಅಲ್ಲಿ ಇರೋದು.
ಬಿಜೆಪಿ ಸರ್ಕಾರ. ಹೌದು
ಯಾರಾದ್ರೂ ಒಬ್ರಾದ್ರೂ ಬಂದು ಪ್ರೊಟೆಸ್ಟ್ ಮಾಡಿದ್ರ ಇದು ನಮ್ಮ ದೇಶದ ಮರ್ಯಾದೆ ತೆಗೆದಂಗೆ ಅಲ್ವಾ?
ಹೌದು
ನಮ್ಮ ದೇಶದಲ್ಲಿ ಬೆತ್ತಲೆ ಮೆರವಣಿಗೆ ಆಗಿದ್ದು ಬೇರೆ ಬೇರೆ ದೇಶದ ಚಾನೆಲ್ಗಳಲ್ಲಿ ಬರುತ್ತೆ, ಆದ್ರೆ ದುರಂತಕ್ಕೆ ನಮ್ಮ ದೇಶದ ಚಾನೆಲ್ ಅಲ್ಲಿ ಬರಲ್ಲ.
ಹ್ಮ್ ನಮ್ಮ ದೇಶದ ಅದೇ ಹೇಳೋದಲ್ಲ, ಭಯಪಟ್ಟ ಮಾಧ್ಯಮ, ಮಾರಿಕೊಂಡ ಮಾಧ್ಯಮ.
ಆದ ಕಾರಣ ನಾನೇನ್ ಹೇಳ್ತೀನಿ, ಸ್ವಲ್ಪನಾದ್ರೂ ಎಲ್ಲ ಅಂದ್ರೆ ಇವ್ರು ತೋರಿಸ್ತಾರೆ ಇಲ್ಲ ಅನ್ನೋದಕ್ಕಿಂತನೂ ಹೆಚ್ಚಾಗಿ ನಾವು ಸ್ವಲ್ಪ ಹಿಂದಿಯನ್ನ ಕಲಿಬೇಕಾದ ಒಂದು ಅನಿವಾರ್ಯತೆ ಇದೆ.
ಹ್ಮ್
ಯಾಕೊತ್ತಾ, ಕೇಂದ್ರ ಸರ್ಕಾರ ಆಡಳಿತ ಏನಿದೆ ಕೇಂದ್ರ ಸರ್ಕಾರದ್ದು, ಅದು ನಾರ್ತಲ್ಲೇ ಇರೋದ್ರಿಂದ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಹಿಂದಿ ಮಾತಾಡ್ತಾರೆ. ಆ ನಿಟ್ಟಿನಲ್ಲಿ ಅವ್ರೇನಾದ್ರೂ ಮಾತಾಡಿದ್ರೆ ನಮ್ಮವರಿಗೆ ತಲುಪಬೇಕಲ್ಲ, ಅವ್ರೇನಾದ್ರೂ ಮಾತಾಡಿದ್ರೆ ನಮ್ಗೆ ಅರ್ಥ ಆಗ್ಬೇಕಲ್ಲ.
ಹ್ಮ್ ಹೌದು.
ನಾವು ಹಿಂದಿ ಹೇರಿಕೆ ಮಾಡಿ ಅಂತ ಕೇಳ್ತಾ ಇಲ್ಲ, ನಾವು ಒಂದು ಭಾಷೆ ಕಲಿಯೋಣ. ಯಾಕೆ ಗೊತ್ತಾ, ಇನ್ನು ನಮ್ಮ ಭಾಷೆ ಕಲಿತಾಗ ಅವ್ರು ಏನು ಆಡಳಿತ ಮಾಡ್ತಾ ಇದ್ದಾರೆ, ಹೇಗೆ ನಡೀತಿದೆ ಅನ್ನೋದ್ರ ಒಂದು ಅರಿವಾದ್ರೂ ನಮ್ಗಿರ್ಬೇಕಲ್ಲ. ಸೊ ಆ ನಿಟ್ಟಿನಲ್ಲಾದ್ರೂ ನಾವು ಮಾಡ್ಲೇಬೇಕಲ್ಲ. ಈಗ ನೋಡಿ, ಆ ಬ್ರಿಜ್ ಭೂಷಣ್ ಅಂತ ನಿಮ್ಗೆ ಇದು ನಮ್ಮ ದೇಶದ ಏನು ಮಹಿಳಾ ಕುಸ್ತಿಪಟುಗಳೆಲ್ಲ ಇದಾರಲ್ಲ, ಅವರಿಗೆ ಲೈ ಹಾ ಲೈಂಗಿಕ ಕಿರುಕುಳ ಕೊಟ್ಟು ಅವ್ರ ಬೀದಿಲಿ ಕೂತ್ಕೊಂಡು ಅವನ ವಿರುದ್ಧ ಪ್ರೊಟೆಸ್ಟ್ ಮಾಡ್ತಾರೆ.
ಆದ್ರೆ ಫೆಡರೇಷನ್ ಅಧ್ಯಕ್ಷ
ಒಬ್ಬನೇ ಒಬ್ಬ ಬಿಜೆಪಿಯವನು ಪ್ರತಿಭಟನೆ ಮಾಡ ಎಲ್ಲೂ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಮಾತು ಕೂಡ ಆಡಲ್ಲ.
ಪ್ರತಿಭಟನೆ ಮಾಡಲ್ಲ.
ಯಾಕೆ ಮಾತಾಡಲ್ಲ?
ಅದರಿಂದ ಕೂಡ ಉತ್ತರ ಪ್ರದೇಶದ ಒಬ್ಬ ಶಾಸಕ ಕೂಡ ಒಂದು ಅತ್ಯಾಚಾರ ಮಾಡಿ ಸಿಗಾಕೊಂಡಿರ್ತಾನೆ, ಅವನ್ನ ಅರೆಸ್ಟ್ ಮಾಡೋದಿಲ್ಲ. ಅವನ ಮಗ ಬಂದು ಎಲ್ಲರ ಮೇಲೂ ಕಾರನ್ನ ಆಕ್ಸಿಡೆಂಟ್ ಮಾಡಿಸ್ತಾನೆ,
ಅದೇ ಸರ್, ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿದೆ ಇಷ್ಟೇ.
ಅದಕ್ಕೂ ಪ್ರತಿಭಟನೆ ಮಾಡಲ್ಲ.
ನೇಹ ಮಾತ್ರ ಹೆಣ್ಮಗಳು, ಮಿಕ್ಕಿದವರು ಬ ಬಲಾತ್ಕಾರ ಆದವರು, ಅತ್ಯಾಚಾರ ಆದವರು, ಇವ್ರು ಯಾರು ಹೆಣ್ಣು ಮಕ್ಕಳು ಅಲ್ವಾ?
ಖಂಡಿತ ನಮ್ಮ ದೇಶದಲ್ಲಿ ಹೆಣ್ಣು ಹೆಣ್ಣಿಗೆ ಕೊಡ್ತಕ್ಕಂಥ ಮರ್ಯಾದೆ ಈ ದೇಶದಲ್ಲಿ ಬೇರೆ ಇನ್ಯಾವ ದೇಶದಲ್ಲೂ ಕೊಡೋದಿಲ್ಲ. ಅಷ್ಟು ಮರ್ಯಾದೆಯನ್ನು ನಮ್ಮ ದೇಶ ಕೊಡ್ತದೆ, ನಮ್ಮ ದೇಶದ ಪುರುಷರು ಕೊಡ್ತಾರೆ. ಇಲ್ಲಿ ಎಲ್ಲೋ ಒಂದು ಐದು ಪರ್ಸೆಂಟಿಂದ ಒಂದು ಹತ್ತು ಪರ್ಸೆಂಟ್ ಕೆಟ್ಟ ಜನ ಇರ್ಬೋದು, ಅದು ಹಿಂದೂ ಆಗ್ಬೋದು, ಅದು ಮುಸಲ್ಮಾನ್ ಆಗ್ಬೋದು, ಅದು ಕ್ರೈಸ್ತ ಆಗ್ಬೋದು. ಈ ಕೆಟ್ಟ ಜನಗಳು ಎಲ್ಲಾ ಕೋಮಿನಲ್ಲೂ ಇರ್ತಾರೆ. ಆದ್ರೆ ಒಳ್ಳೆಯವರನ್ನು ಸೇರಿಸಿ ಅದನ್ನ ಕೆಟ್ಟದನ್ನ ತಲೆ ಕಟ್ಟಿದಾಗ ಅಸಹಜವಾಗಿ ಅವ್ರಿಗೂ ಸ್ವಲ್ಪ ಬೇಸರನೂ ಆಗುತ್ತೆ, ಕೋಪನೂ ಬರ್ತೈತೆ.
ಹೌದು, ಇಲ್ಲಿ ಬಿಜೆಪಿಯವರು ಏನು ಪ್ರೊಟೆಸ್ಟ್ ಮಾಡೋಕ್ಕೆ ಕರೆ ಕೊಡ್ತಾರೆ, ಬಿಜೆಪಿಯ ರಾಜ್ಯಾಧ್ಯಕ್ಷ ಅದು ಯಾವ ಯೋಚನೆಯಲ್ಲಿ ಕೊಡ್ತಾರೆ ಅನ್ನೋದು ನನ್ಗೆ ಗೊತ್ತಿಲ್ಲ. ಈಗ ಯಾಕಂದ್ರೆ ಏನು ಅಪರಾಧಿ ಇದ್ದಾನೆ, ಆ ಅಪರಾಧಿನ ಯಾರು ಗಲ್ಲಿಗೆ ಹಾಕೋದು ಬೇಡ ಅಂತ ಹೇಳಿದವ್ರು ಯಾರು? ಈಗ ಯಾರಾದ್ರೂ ಹೇಳಿದ್ರೆ ನೀವು ಪ್ರೊಟೆಸ್ಟ್ ಮಾಡೋದ್ರಲ್ಲಿ ಅರ್ಥ ಇದೆ.
ಹೌದು, ಸರ್ಕಾರನೂ ಹೇಳಲಿಲ್ಲ, ಜನನೂ ಹೇಳಿಲ್ಲ.
ಯಾರು ಹೇಳಿಲ್ಲ. ಯಾರು ಹೇಳ ಯಾರು ಹೇಳ್ತಾರೆ ಗೌಡ್ರೆ ಈ ತರ ಕೆಟ್ಟ ಕೆಲಸ ಮಾಡಿದ್ರೆ?
ಕೆಟ್ಟ ಕೆಲಸ ಮಾಡಿದ್ರೆ ಎಲ್ಲರಿಗೂ ಶಿಕ್ಷೆ ಕೊಡಿ ಅಂತಾನೆ ಹೇಳೋದು.
ಹಾ ಹೌದು ಹೌದು, ಯಾರು ಹೇಳಲ್ಲ. ಇಷ್ಟೆಲ್ಲ ಕೆಟ್ಟ ಕೆಲಸ ಮಾಡಿ ಎಲ್ಲ ಮಾಡಿದ್ರು ಅಂದ್ರೆ ಅವನ ಪರವಾಗಿ ಯಾರು ಮಾತಾಡಲ್ಲ, ಅವನ ವಿರುದ್ಧವಾಗಿ ಎಲ್ಲ ಮಾತಾಡಿದ್ರೆ ಅವನು ಆದಷ್ಟು ಬೇಗ ಗಲ್ಲಿಗೆ ಏರಿಸ್ಬೇಕು ಅನ್ನೋದು. ಆದ್ರೆ ಇವ್ರು ಏನು ಮಾಡ್ತಾ ಇದಾರೆ ಅಂತಂದ್ರೆ ಈಗ್ಲೇ ಮಾಡ್ಬೇಕು, ಈಗ್ಲೇ ಮಾಡ್ಬೇಕು. ಇವ್ರು ಎಷ್ಟು ಮಾಡಿದ್ದಾರೆ? ಇವ್ರ ಸರ್ಕಾರದಲ್ಲಿ ಏನ್ ಮಾಡಿದ್ದಾರೆ? ನಿಜವಾಗೂ ಹೇಳ್ಬೇಕು ಅಂದ್ರೆ ಇವ್ರ ಸರ್ಕಾರ ಇದ್ದಾಗ ಹೆಣ್ಣು ಮಕ್ಕಳಿಗೆ ಆದಂತ ಒಂದು ದೌರ್ಜನ್ಯ ಇರ್ಬೋದು, ಮರ್ಯಾದೆ ತೆಗೆಯೋದಿರ್ಬೋದು, ಅವ್ರಿಗೆ ಹಿಂಸೆ ಕೊಡ್ತಾ ಇರ್ಬೋದು, ಬೇರೆ ಯಾವ ಸರ್ಕಾರದಲ್ಲೂ ನಾವು ನೋಡಿಲ್ಲ ಅಂತ.
ಅಲ್ಲ, ಇವರು ಉದಾಹರಣೆಗೆ ನೀವು ಸೌಜನ್ಯ ಪ್ರಕರಣ ತಗೋಬೋದು.
ಹೌದು,
ಅದರಲ್ಲಿ ನೀವು ಈ ಸೌಜನ್ಯ ಪ್ರಕರಣದಲ್ಲಿ ಎಷ್ಟು ವರ್ಷ ಎಳ್ಕೊ ಇದು ಮಾಡ್ಕೊಂಬಂದ್ರು, ತನಿಖೆಯಲ್ಲಿ ಎಷ್ಟು ಮಟ್ಟಿಗೆ ಬಂತು, ಎಷ್ಟೇ ಪ್ರತಿಭಟನೆ ನಡೀತಾ ಇದ್ರು ಕೂಡ ಅದಕ್ಕೆ ಏನೋ ಒಂದು ಚೂರು ಅದನ್ನ ಮರ್ಯ ಮರ್ಯಾದೆ ಕೊಡ್ದೇನೆ ಬೇರೆ ಕೋಮಿನವ್ರು ಏನಾದ್ರು ಮಾಡಿದಿದ್ರೆ ಇಡೀ ದಕ್ಷಿಣ ಕನ್ನಡನ ಒತ್ತು ಉರಿಸ್ತಾ ಇದ್ರ.
ಇನ್ನೂ ಆಗಿಲ್ವಲ್ಲ ಗೌಡ್ರೆ, ಇನ್ನೂ ಆಗಿಲ್ವಲ್ಲ. ಹ್ಮ್ ಆಹಾ, ಹೌದು ಹೌದು ಹೌದು.
ಅದೇ ಒಬ್ಬ ಹಿಂದೂ ಹಿಂದೂನೇ ದೌರ್ಜನ್ಯ ಎಸಗಿದ್ದು ಹಂಗೆ ಮುಚ್ಚಾಕಿದ್ರಲ್ಲ.
ನಾನು ಹೇಳ್ತಿರೋದು ಗೌಡ್ರೆ, ಅವನು ಹಿಂದೂ ಆಗ್ಲಿ, ಮುಸ್ಲಿಂ ಆಗ್ಲಿ, ಕ್ರಿಶ್ಚಿಯನ್ ಆಗ್ಲಿ, ಅಥವಾ ಬೇರೆ ಯಾವುದೇ ಧರ್ಮದವನಾದ್ರೂ ಕೂಡ ಅವನು ಮಾಡ್ತಾ ಇರ್ತಕ್ಕಂಥ ಕೆಲಸ ಕೆಟ್ಟದ್ದು ಅಂದ್ಮೇಲೆ ಅವನಿಗೆ ಯಾರು ಸಪೋರ್ಟ್ ಮಾಡ್ತಾರೆ?
ಹ್ಮ್
ಆದ್ರೆ ಇಲ್ಲೊಂದು ಆಶ್ಚರ್ಯ ಇದೆ, ಆದ್ರೆ ಒಂದು ಪಕ್ಷದವ್ರು ಸಪೋರ್ಟ್ ಮಾಡ್ತಾರೆ.
ಹ್ಮ್
ಯಾಕೆ ಹೇಳಿ? ಇಲ್ಲಿ ಬೇರೆ ಪಕ್ಷದವ್ರು ಏನೇ ಕೆಟ್ಟ ಕೆಲಸ ಮಾಡ್ಲಿ, ಎಷ್ಟೇ ಆಸ್ತಿ ಮಾಡ್ಲಿ, ಇದೇನ್ ಮಾಡ್ಲಿ, ಅವ್ರು ಪಟ್ಟಂತ ಬಿಜೆಪಿಗೆ ಹೋದ ತಕ್ಷಣ ಅವ್ರು ಪ್ಯೂರ್ ಆಗ್ಬಿಡ್ತಾರೆ, ಪ್ಯೂರ್ ಗೋಲ್ಡ್.
ಅಲ್ಲಿಗೆ ಇದು ಬಡವ ಶ್ರೀಮಂತನ ನಡುವೆ ನಡೀತಕ್ಕಂಥ ಒಂದು ಯುದ್ಧ ಅಂತಾನೆ ಅನ್ಬೋದಾ?
ಅದೇ ಅದೇ ಅಲ್ಲಲ್ಲ, ಅದನ್ನೇ ನಾನು ಹೇಳ್ತಿರೋದು.
ಹಾ ಹಾ
ನೀವು ಎಷ್ಟೇ ಕೆಟ್ಟ ಕೆಲಸ ಮಾಡಿ, ನೀವೇನಾದ್ರೂ ಅದರಿಂದ ಆಚೆ ಬರ್ಬೇಕು ಅಂದ್ರೆ, ಹಿಂದಿನ ಕಾಲದಲ್ಲೆಲ್ಲ ಏನ್ ಮಾಡ್ತಾ ಇದ್ರು ಅಂದ್ರೆ, ಏನಾದ್ರು ಕೆಟ್ಟ ಕೆಲಸ ಮಾಡಿದ್ಮೇಲೆ ದೇವರೇ ಈ ತರ ಮಾಡ್ಬಿಟ್ಟಿದೀನಿ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ರು.
ಹ್ಮ್ ಹ್ಮ್
ಈಗ ಹಾಗಿಲ್ಲ, ಏನಾದ್ರೂ ಕೆಟ್ಟ ಕೆಲಸ ಮಾಡಿದ್ರೆ ನೀವು ಬಿಜೆಪಿಗೆ ಹೋದ್ರಾಯ್ತು, ಬಿಜೆಪಿಗೆ ಹೋದ್ರಾಯ್ತು, ನೀವು ಮಾರನೇ ದಿನದಿಂದ ನೀವು ಪ್ಯೂರ್, ನೀವೇನು ಅಂದ್ರೆ ನೀವೇನು ಕೆಟ್ಟ ಕೆಲಸನೇ ಮಾಡಿಲ್ಲ, ನೀವು ಅಪರಾಧಿ ಸ್ಥಾನದಲ್ಲಿ ಇಲ್ವೇ ಇಲ್ಲ ಅನ್ನೋ ರೀತಿಯಲ್ಲಿ ನಿಮ್ಮನ್ನು ಬಿಂಬಿಸ್ತಾರೆ.
ಬಿಜೆಪಿ ಹೋದ್ರೆ
ಅವ್ರಿಗಿರೋದು ಎರಡೇ ಅಜೆಂಡಾ. ಒಂದು, ಜನರನ್ನ ಒಗ್ಗೂಡೋಕೆ ಕೊಡೋದೇ ಇಲ್ಲ ಯಾವುದೇ ಕಾರಣಕ್ಕೂ. ಯಾಕಂದ್ರೆ ಜನ ಎಲ್ಲ ಒಗ್ಗೂಡಿದ್ರೆ ಇವ್ರದ್ದು ಆಟ ನಡೆಯಲ್ಲ.
ಹ್ಮ್
ಇವ್ರಿಗೆ ಏನ್ ಗೊತ್ತಾ, ಅಧಿಕಾರ ಬೇಕಷ್ಟೇ.
ಹ್ಮ್
ಅದು ಎಲೆಕ್ಷನ್ ಟೈಮ್ ಬಂದಾಗ ಸ್ವಲ್ಪ ಜಾಸ್ತಿ ಆಗುತ್ತೆ ಇವ್ರದ್ದು. ಅಂದ್ರೆ ಕಾಯ್ತಾ ಇರ್ತಾರೆ ಗೌಡ್ರೆ. ನಾನ್ ಅನ್ಕೊಂಡೆ, ಅಬ್ಬಾ ಈ ಎಲೆಕ್ಷನ್ ಅಲ್ಲಿ ಏನೂ ಒಂದು ಆಗಿಲ್ಲಪ್ಪ, ಅರ್ಥ ಆಯ್ತು ನಿಮ್ಗೆ, ಏನೂ ಆಗಿಲ್ಲ ಅಂತಿದ್ದೆ. ಅಷ್ಟೊತ್ತಿಗೆ ಬಂತು.
ಒಟ್ನಲ್ಲಿ ಹಿಂದೂ ಮನೆಯಲ್ಲಿ ಹಣ ಉರುಳಿ ಅಂತ ಕಾಯ್ತಿರ್ತಾರೆ.
ಹಿನ್ ಯಾರು ಸಾಯ್ಲಿ ಗೌಡ್ರೆ, ಅವ್ರಿಗೆ ಟೋಟಲಿ ಅವ್ರಿಗೆ ಓಟ್ ಬೇಕಷ್ಟೇ.
ಹ್ಮ್
ನೀವು ಆ, ಬೇರೆ ಯಾವುದೋ ಅವ್ರ ವೈಯಕ್ತಿಕ ವಿಷಯ.
ಅಲ್ಲ, ಅದೇ ದಿವಸ ಈ ಕೊಲೆ ಆದ ದಿವಸನೇ ಇನ್ನೊಂದು ಪ್ರಕರಣ ನಡೀತದೆ ಮಡಿಕೇರಿಲಿ.
ಹ್ಮ್ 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 ಓಕೆ
ಅದು ಬರೀ ಆಕ್ಸಿಡೆಂಟ್ ಆಗಿರುತ್ತೆ, ಅದು ಬಿಜೆಪಿ ಕಾರ್ಯಕರ್ತಂದಾಗಿರ್ತದೆ.
ಓಕೆ ಹ್ಮ್
ಮಾಧ್ಯಮಗಳು ಏನ್ ಬಿಂಬಿಸುತ್ತೆ, ಕಾಂಗ್ರೆಸ್ನವರೇ ಅದನ್ನ ಮಾಡಿದ್ದಾರೆ ಅಂತ ನಮ್ಮ ರೀತಿ ಬಿಂಬಿಸ್ತಾರೆ.
ಹೌದು ಹೌದು. ಪಾಪ ಮಾಧ್ಯಮದವರಿಗೆ ಆ, ಏನ್ ಹೇಳ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ಯಾಕೆ ಗೊತ್ತಾ, ಅವ್ರು ಯಾವ ಪರಿಸ್ಥಿತಿಯಲ್ಲಿ ಇದಾರೆ ಅಂತಾನೆ ನಮ್ಗೆ ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ.
ಅಲ್ವಾ?
ಹೌದು ಹೌದು ಹೌದು, ಖಂಡಿತವಾಗಿಯೂ.
ಕೊನೆಯದಾಗಿ ನನ್ನ ಮಾತು ಮುಗಿಸುವ ಮುನ್ನ ಒಂದು ವಿಷಯ ಹೇಳ್ತೇನೆ. ಕಾನೂನಿನ ಚೌಕಟ್ಟಿನಡಿ ಯಾರೇ ಕೂಡ ಅಪರಾಧ ಮಾಡಿದ್ರೆ ಅದು ಅಪರಾಧನೇ. ನಮ್ಮ ದೇಶದಲ್ಲಿ ಹೆಣ್ಣಿಗೆ ಒಂದು ಅತ್ಯುನ್ನತವಾದ ಸ್ಥಾನವನ್ನ ಕೊಟ್ಟಿದ್ದಾರೆ. ಈ ಸ್ಥಾನವನ್ನ ಗೌರವ ಎಲ್ಲರೂ ಕೊಡಬೇಕು. ಇದಕ್ಕೆ ಯಾರು ಚ್ಯುತಿ ಮಾಡಬಾರ್ದು, ಕಾನೂನನ್ನು ಯಾರು ಕೂಡ ಮೀರಬಾರ್ದು. ಇದರಲ್ಲಿ ನಾವು ಹೇಳೋದು ಇಷ್ಟೇನೆ, ಕಾನೂನು ಕೈಗೆ ತಗೊಂಡು ಯಾವುದೇ ಅಹಿತಕರವಾದಂಥ ಘಟನೆ ಮಾಡಬಾರ್ದು. ಒಂದು ಕೋಮಿನ ಜೊತೆ ಇನ್ನೊಂದು ಕೋಮಿನವರು ಘರ್ಷಣೆ ಮಾಡೋದಕ್ಕೆ ಇಂಥ ಸಂಘ ಪರಿವಾರದವರಾಗಲಿ ಅಥವಾ ಈ ಸಮಾಜದ ದುಷ್ಟ ಕರ್ತೃಗಳು ಯಾವಾಗಲೂ ಸದಾಕಾಲ ಸಮಾಜದಲ್ಲಿರ್ತಾರೆ.
ಘರ್ಷಣೆ.
ಅದನ್ನ ಸೃಷ್ಟಿ ಮಾಡಿದಾಗ ಸಮಾಜದಲ್ಲಿ ಅಲ್ಲೋಲ ಕಲ್ಲೋಲ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ಸಂವಿಧಾನವನ್ನ ಸಂವಿಧಾನವನ್ನ ಒಡೆಯತಕ್ಕಂಥ ಯಾರನ್ನೇ ಆಗಲಿ ನಾವು ಈ ಸಮಾಜದಿಂದ ದೂರ ಇಡೋಣ. ಆ ದೂರ ಇಡಬೇಕಾದ್ರೆ ಈ ಒಂದು ಚುನಾವಣೆ ನಿಮಗೆ ಸಹಾಯ ಮಾಡ್ತದೆ. ಈ ಒಂದು ಚುನಾವಣೆಯಲ್ಲಿ ನೀವು ಸರಿಯಾದ ಅಂದ್ರೆ ಒಳ್ಳೆಯ ವ್ಯಕ್ತಿ, ನಿಮಗೆ ಸ್ಪಂದಿಸುವಂತ ವ್ಯಕ್ತಿಗಳಿಗೆ, ಅದು ಯಾವುದೇ ಪಕ್ಷದವರಾಗಿರ್ಬೋದು, ನೀವು ಸರಿಯಾದ ವ್ಯಕ್ತಿಗೆ, ನಿಮ್ಮ ಮನೆಗೆ ಬಂದು ಕೆಲಸ ಮಾಡ್ಕುವಂತ ವ್ಯಕ್ತಿಗೆ, ನಿಮಗೆ ಸ್ಪಂದಿಸುವಂತ ವ್ಯಕ್ತಿಗೆ ನೀವು ಮತವನ್ನ ಹಾಕಿ ನಾಳೆ ದಿವಸ ಅವ್ರಿಗೆ ಎದುರುಗಡೆ ಸಿಕ್ಕಿದಾಗ ಅಥವಾ ಅವರೇ ಅವ್ರ ಕಚೇರಿಗೆ ಹೋಗಿ ಸರ್ ನನ್ಗೆ ಈ ತರ ಒಂದು ಕೆಲಸ ಮಾಡಿಕೊಡಿ ಅಂತ ಕೇಳಿದಾಗ ಆ ವ್ಯಕ್ತಿ ಸ್ಪಂದಿಸಬೇಕು. ಅಂತ ವ್ಯಕ್ತಿಗೆ ನೀವು ಈ ಒಂದು ಚುನಾವಣೆಯಲ್ಲಿ ಗೆಲ್ಲಿಸಿ. ಹಾಗೇನೆ ಚುನಾವಣೆಯನ್ನ ನೇರವಾಗಿ ಈ ಭಾರತಕ್ಕೆ, ಭಾರತದ ಸಂವಿಧಾನವನ್ನ ಗೌರವಿಸುವಂತ ವ್ಯಕ್ತಿಗಳಿಗೆ ಮಾತ್ರನೇ ನಿಮ್ಮ ಮತವನ್ನ ಹಾಕಿ, ಬೇರೆ ಇನ್ಯಾರಿಗೂ ಹಾಕ್ಬೇಡಿ. ಈ ಒಂದು ಭಾರತದಲ್ಲಿ ಸಂವಿಧಾನ, ಅಂಬೇಡ್ಕರ್ ಬರೆದಂತ ಒಂದು ಸಂವಿಧಾನ ಅಳಿವು ಉಳಿವಿನ ಪ್ರಶ್ನೆ, ಈ ಸಂವಿಧಾನವನ್ನು ಉಳಿಸಬೇಕಾದಂಥದ್ದು ಜವಾಬ್ದಾರಿ ಎಲ್ಲ ಪ್ರಜೆಗಳ ಮೇಲಿದೆ. ಆ ಸಂವಿಧಾನ ಮುಂದೆ ಎಲ್ಲ ರೀತಿಯಿಂದಲೂ ಈ ಕಾನೂನು ಉಳಿಬೇಕಾದ್ರೆ ಆ ಸಂವಿಧಾನ ಉಳಿಬೇಕು. ಆ ಸಂವಿಧಾನ ಉಳಿದಾಗ ನಾವೆಲ್ಲ ಉಳಿತೀವಿ. ನಮಸ್ಕಾರ.
ಕೊನೆಯದಾಗಿ, ನಮ್ಮ ದೇಶದ ಜನರು ನೆಮ್ಮದಿಯಿಂದ ಇರಬೇಕು ಅಂತಂದ್ರೆ ಈ ಕೋಮುವಾದಿಗಳ ಅಥವಾ ಕೋಮುವಾದಿ ಪಕ್ಷಗಳನ್ನ ದೂರ ಇಟ್ಟು ತಾವೆಲ್ಲ ವೋಟ್ ಮಾಡಿ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.